ಸರ್ಕಾರಕ್ಕೆ ಡೆಡ್ ಲೈನ್ ಪಟ್ಟ ಅಧ್ಯಕ್ಷ ಸರೋಜಿನಿ ಮೋಹಿಶಿ ವರದಿ ಜಾರಿಗೆ ತಿಂಗಳ ಗಡುವು ಒಂದು ತಿಂಗಳೊಳಗೆ ಜಾರಿ ಮಾಡಬೇಕು ಇಲ್ಲದಿದ್ರೆ ಮುಂದೆ ಬೇರೆ ಹಂತದಲ್ಲಿ ಹೋರಾಟ ಮಾಡಬೇಕಾಗುತ್ತದೆ ಸಿಎಂ ಸಿದ್ದರಾಮಯ್ಯ ಅವರ ಮೇಲೆ ನಂಬಿಕೆ ಇದೆ ಸಿಎಂ ಭೇಟಿ ಮಾಡಿ ಮನವಿಯನ್ನ ಮಾಡ್ತೀವಿ ನಮ್ಮ ಮನವಿಗೆ ಸೂಕ್ತ ಸ್ಪಂದನೆ ಸಿಗುತ್ತೆ ನಮಗೆ ಇದೆ ಇಲ್ಲದಿದ್ರೆ ಮುಂದಿನ ಹೋರಾಟದ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳುತ್ತೇನೆ ಒಂದು ತಿಂಗಳ ಗಡುವು ಕೊಡ್ತಾ ಇದ್ದೀವಿ ಒಂದು ತಿಂಗಳ ಮುಖ್ಯಮಂತ್ರಿಗಳು ಒಂದು ತೀರ್ಮಾನಕ್ಕೆ ಬರ್ತಾರೆ ಅಂತ ಹೇಳಿ ಅಂದ್ಕೊಂಡಿದ್ದೀವಿ ಕನ್ನಡದ ನಾಡು ನುಡಿಯ ಬಗ್ಗೆ ಹೋದಷ್ಟು ಕಾಳಜಿ ಇರುವ ಕಾರಣಕ್ಕೋಸ್ಕರ ಸಿದ್ದರಾಮಯ್ಯನವರು ಈ ವಿಚಾರದಲ್ಲಿ ಪ್ರಾಮಾಣಿಕವಾಗಿ ಕಲ್ಸಿ ಕೊಡ್ತಾರೆ ಅನ್ನೋದು ನನಗಿದೆ ಅದಕ್ಕೋಸ್ಕರ ಸಿದ್ದರಾಮಯ್ಯನವ್ರನ್ನ ಮಾತಾಡಿ ಅವರ ಜೊತೆಯಲ್ಲಿ ಮಾತಾಡಿ ಆದಷ್ಟು ಬೇಗ ಒಂದು ತಿಂಗಳ ಒಳಗಡೆ ಒಟ್ಟಾರೆ ನಾವು ಏನು ಒಂದು ಬೇಡಿಕೆ ಬೇಡಿಕೆಯನ್ನು ಅವರು ಮುಂದೆ ಇಟ್ಟಿದ್ದೀವಿ ಆ ಬೇಡಿಕೆಗೆ ಸ್ಪಂದಿಸ್ತೀವಿ ಯಾಕೆಂದರೆ ಇದು ನಾರಾಯಣಗೌಡರ ಅಲ್ಲ ರಕ್ಷಣಾ ವೇದಿಕೆಯ ಬೇಡಿಕೆ ಅಲ್ಲ ಸಮಸ್ತ ಕನ್ನಡದ ಮಕ್ಕಳ ಸಿಕ್ಕಿನ ಬೇಡಿಕೆ ಆಗಿದೆ ಅದಕ್ಕೋಸ್ಕರ ನ್ಯಾಯ ಸಿಗುತ್ತೆ ಅಂತ ಅಂದ್ಕೊಡಿ ಸಿದ್ದೇಗೌದ್ರೆ ಮುಂದಿನ ಹೋರಾಟದ ಸ್ವರೂಪ ಬೇರೆ ಇರುತ್ತೆ ಅಂತಲೂ ಸಹ ನಾನು ಸಿದ್ದರಾಮಯ್ಯದಲ್ಲಿ ಹೇಳಬಿಟ್ಟು ಬರ್ತೀನಿ ಓಕೆ ಥ್ಯಾಂಕ್ ಯು